ನನ್ನ ಒಂದು 10 ವರ್ಷದ ಸುದೀರ್ಘ ಜರ್ನಿಯಲ್ಲಿ ನಾ ಕಂಡಂತಹ ಅತ್ಯದ್ಭುತವಾದಂಥ ಆಧುನಿಕ ಕಲ್ಪವೃಕ್ಷ ಅಂದರೆ ಅದು ಈ ಜ್ಯೂಸ್ ಬಿಲ್ವ. ಪ್ರಕೃತಿ ದತ್ತವಾಗಿ ಸಾವಿರಾರು ವರ್ಷಗಳಿಂದ ಇರೋಂಥ ಒಂದು ಬಿಲ್ವ ದುರದೃಷ್ಟ ಅಂದರೆ ನಮ್ಮ ಕರ್ನಾಟಕಕ್ಕೆ ಪರಿಚಯನೇ ಇರಲಿಲ್ಲ. ಅಂದರೆ ನಾನು ಹೇಳಕ್ ಹೊರಟಿರೋ ಒಂದು ಹೊಸ ಕಲ್ಪವೃಕ್ಷ, ಇದೊಂದು ಆಧುನಿಕ ಕಲ್ಪವೃಕ್ಷ ಜ್ಯೂಸ್ ಬಿಲ್ವ ಅಂತ. ಉತ್ತರ ಭಾರತದಲ್ಲಿ ನೂರಾರು ವರ್ಷಗಳಿಂದ ಅದನ್ನು ಜನ ಸೇವಿಸ್ತಾ ಇದ್ರು ಕೂಡ ನಮ್ಮಲ್ಲಿ ಕಾಡು ತಳಿಗಳು ಮಾತ್ರ ಉಳ್ಕೊಂತು. ಎಷ್ಟೋ ವೆರೈಟಿಗಳು ಬೇರೆ ದೇಶದಿಂದ ಬರ್ತಿದ್ದಾವೆ ಇವತ್ತು. ಆದರೆ ನಮ್ಮಲ್ಲೇ ಇದ್ದಂಥ ಒಂದು ಕಲ್ಪವೃಕ್ಷ ನಮ್ಮಿಂದ ಕಣ್ಮರೆ ಆಗಿತ್ತು. ಸೊ ಇವತ್ತು ನಾನು ನಿಮ್ಮೆಲ್ರಿಗೂ ಅಂತಹ ಒಂದು ಕಲ್ಪವೃಕ್ಷ, ಆಧುನಿಕ ಕಲ್ಪವೃಕ್ಷವನ್ನು ಪರಿಚಯ ಮಾಡಿಸೋದಕ್ಕೆ ಅಂತ ನಾನು ಇವತ್ತು ಬಂದಿದ್ದೀನಿ. ನನ್ನ ಹೆಸರು ವಿಜೇತ ಅಂತ, ಮೈಸೂರಿಂದ ಸಸ್ಯಧಾಮ ನರ್ಸರಿ. ಇವತ್ತು ನಾವು ಬಿಲ್ವ ಪತ್ರೆಯಿಂದ ಎಷ್ಟೆಲ್ಲ ಮನುಷ್ಯನಿಗೆ ಮತ್ತು ರೈತನಿಗೆ ಉಪಯೋಗ ಇದೆ ಅನ್ನೋ ಒಂದು ಡೀಟೇಲ್ ವಿಡಿಯೋನ ನಾವು ಇಲ್ಲಿಂದ ನೋಡ್ತಾ ಹೋಗೋಣ. ಈ ಬಿಲ್ವ ನನಗೆ ಈಗ 6 ತಿಂಗಳು ಮುಂಚೆ ಪರಿಚಯ ಆದಾಗ ಬಹಳಷ್ಟು ಆಶ್ಚರ್ಯ ಆಯಿತು. ತಿನ್ನೋದ್ರಲ್ಲೂ ಕೂಡ ಒಂದು ಬಿಲ್ವ ಇದೆ ಅಂತ ನನಗೆ ಗೊತ್ತಾದಾಗ ನಾನು ಸಾಕಷ್ಟು ರಿಸರ್ಚ್ ಮಾಡಿದೆ, ನಮ್ಮ ದಕ್ಷಿಣ ಭಾರತದಲ್ಲಿ ಯಾರು ಸಿಗುತ್ತಾ ಅಂತ. ಎಲ್ಲೂ ಸಿಗಲಿಲ್ಲ. ಕೊನೆಗೆ ನಾನು ಉತ್ತರ ಭಾರತದಿಂದ ಹಣ್ಣನ್ನು ತರಿಸಿ ಅದನ್ನು ಕನ್ಸ್ಯೂಮ್ ಮಾಡಿ ಅದರಿಂದ ಇರೋ ಬೆನಿಫಿಟ್ ತಿಳ್ಕೊಂಡ ನಂತರ ಇದನ್ನು ನಾವು ಸಮಾನ ಮನಸ್ಕರುಗಳೆಲ್ಲ ಸೇರಿ ಇದನ್ನು ನಮ್ಮ ಜನಕ್ಕೆ ಪರಿಚಯ ಮಾಡಿಸ್ಬೇಕು ಅಂತ ನಾವು ಯೋಚನೆ ಮಾಡಿ ನಾವು ಇವತ್ತು ಉತ್ತರ ಭಾರತದಿಂದ ಜ್ಯೂಸ್ ಬಿಲ್ವವನ್ನು ಮೈಸೂರಿನಲ್ಲಿ ತಂದು ಇಡೀ ಕರ್ನಾಟಕದಾದ್ಯಂತ ರೈತರುಗಳಿಗೆ ತಲುಪಿಸೋ ಕೆಲಸನ ನಾವು ಮಾಡ್ತಾ ಇದ್ದೀವಿ. ಮಹದೇಶ್ವರ ಬೆಟ್ಟದ ಹತ್ರ ನಮ್ಮ ಜಮೀನಿದೆ. ಆ ಜಮೀನಲ್ಲಿ ನಾವು ಅಲ್ಲಿ ಏನಂದರೆ ರೈನ್ ಶ್ಯಾಡೋ ಏರಿಯಾ ಅಂತ ಕರಿತೀವಿ. ನಮ್ಮ ಜಮೀನಿಂದ 10 ಕಿಲೋಮೀಟ್ರ್ ಆ ಕಡೆಗೆ ಮಳೆ ಆಗುತ್ತೆ, 10 ಕಿಲೋಮೀಟ್ರ್ ಈ ಕಡೆ ಮಳೆ ಆಗುತ್ತೆ. ಚಿಕ್ಕ ವಯಸ್ಸಿಂದ ನಾವು ಹುಟ್ಟಿ 30-35 ವರ್ಷದಿಂದನೂ ಅಲ್ಲಿ ಮಳೆನೇ ನಮಗೆ ತುಂಬ ರೇರ್, ತುಂಬ ಕಡಿಮೆ ಮಳೆ. ನಮಗೆ ಅಲ್ಲಿ ಸಾಕಷ್ಟು ಜಮೀನಿದ್ರು ಕೂಡ ಪಾಳು ಬಿದ್ದಿತ್ತು. ಏನಾದ್ರು ಮಾಡಬೇಕಲ್ಲ ಅನ್ನೋ ಒಂದು ಹುಮ್ಮಸ್ಸು ಮುಂಚೆಯಿಂದ ಇತ್ತು. ಯಾಕಂದರೆ ನಾನೊಬ್ಬ ನರ್ಸರಿಯವನಾಗಿ ನಾನು ಹತ್ತಾರು ಫಾರ್ಮ್ ಹೌಸ್ಗಳನ್ನು ಡೆವಲಪ್ ಮಾಡ್ತಾ ನಮ್ಮ ಫಾರ್ಮ್ ಹೌಸ್ನ ನಾನು ಪಾಳು ಬಿಟ್ಟಿದ್ದೀನಿ ಅನ್ನೋ ಕೊರಗು ನನಗೆ ಕಾಡ್ತಾ ಇತ್ತು. ಅಂಥ ಸಮಯದಲ್ಲಿ ಏನಾದರೂ ಒಂದು ನಾವು ಅಟ್ಲೀಸ್ಟ್ ಸ್ವಲ್ಪ ಓದಿರೋಂಥ ವಿದ್ಯಾವಂತರುಗಳು ಇವತ್ತಿನ ಟೆಕ್ನಾಲಜಿ ಬಳಸ್ಕೊಂಡು ಏನಾದ್ರು ಒಂದು ಹೊಸ ಬೆಳೆ ಬೆಳಿಬೇಕು ಅಂತ ನಾನು ಬಹಳಷ್ಟು ಹುಡುಕಾಟದಲ್ಲಿದ್ದಾಗ ನನಗೆ ಕಂಡಿದ್ದೆ ನಮ್ಮ ಈ ಜ್ಯೂಸ್ ಬಿಲ್ವ. ನಮ್ಮ ಅಡಿಕೆ ಪತ್ರಿಕೆಯ ಮುಖ್ಯ ಸಂಪಾದಕರಾದ ಶ್ರೀ ಪಡ್ರೆ ಅವರನ್ನ ನಾನು ಈ ಟೈಮಲ್ಲಿ ಬಹಳ ನೆನೆಸ್ತೀನಿ. ಸೊ ಇದು ನನಗೆ ಮಾತ್ರನೇ ಆದರೆ ಸಾಲಲ್ಲ, ಇಡೀ ಕರ್ನಾಟಕದಾದ್ಯಂತ ಎಲ್ಲೆಲ್ಲಿ ಬರಡು ಭೂಮಿಗಳಿದೆ ಅಂಥ ಕಡೆ ರೈತರಿಗೆ ಹೆಲ್ಪ್ ಆಗಬೇಕು ಅಂತ ಅನಿಸಿ ನಾನು ಅವರುಗಳು ಎಲ್ಲರನ್ನೂ ಕೈ ಜೋಡಿಸಿಕೊಂಡು ಈ ಒಂದು 7,000 ಗಿಡಗಳನ್ನು ತರೋ ಒಂದು ವ್ಯವಸ್ಥೆ ಮಾಡಿ ಇವತ್ತು ಒಂದು 200ರಷ್ಟು ರೈತರು ನೆಡ್ತಾ ಇದ್ದಾರೆ. ಕರ್ನಾಟಕದಂತ ಎಲ್ಲ ಯೂನಿವರ್ಸಿಟಿಗಳು ನೆಡ್ತಾ ಇದ್ದಾರೆ ಟ್ರಯಲ್ ಆ್ಯಂಡ್ ಎರರ್ ಮಾಡಲಿಕ್ಕೆ. ಜೊತೆಗೆ ನಾನು ಕೂಡ ನಮ್ಮ ಸ್ವಂತ ಜಮೀನಲ್ಲಿ ನೆಟ್ಟು ಇನ್ನು 3 ವರ್ಷದಲ್ಲಿ ಇದರಿಂದ ಫಸಲು ತೆಗೆದು ನಮ್ಮ ಜನರಿಗೆ ಮನೆ ಮನೆಗೂ ಹಣ್ಣನ್ನು ತಲುಪಿಸ್ಬೇಕು ಅನ್ನೋ ಒಂದು ಕನಸು ಇಟ್ಕೊಂಡು ನಾನು ಈ ಜ್ಯೂಸ್ ಬಿಲ್ವವನ್ನು ಆರು ತಿಂಗಳಿಂದ ಸ್ಟಡಿ ಮಾಡಿ ಈಗ ನಾನು ನಮ್ಮ ಸಸ್ಯಧಾಮಕ್ಕೆ ತರಿಸಿರೋಂಥದ್ದು. ಇದನ್ನ ಎಲ್ಲೆಲ್ಲಿ ಬೆಳಿಬೋದು ಅನ್ನೋ ಒಂದು ಪ್ರಶ್ನೆ ಬಂದಾಗ ನಾನು ವಾರಣಾಸಿ ಮತ್ತು ಗೋಧ್ರಾ ಎರಡು ಕಡೆಯಿಂದ ಇವಾಗ ಸೈಂಟಿಸ್ಟ್ಗಳ ಹತ್ರ ಮತ್ತು ಅಲ್ಲಿ ನರ್ಸರಿಗಳ ಹತ್ರ ಮಾತಾಡಿ ಗಿಡಗಳನ್ನು ತರಿಸಿರೋಂಥದ್ದು. ಮತ್ತು 6 ತಿಂಗಳಿಂದ ನಾವು ನೋಡ್ತಾ ಬರ್ತಿರೋ ಪ್ರಕಾರ ರೀಸೆಂಟಾಗಿ ರಾಜಸ್ಥಾನದಲ್ಲಿ ಒಬ್ಬರು ರೈತರು 2000 ಗಿಡ ರಾಜಸ್ಥಾನದ ಮರುಭೂಮಿನಲ್ಲಿ ಅವ್ರು 5 ಅಡಿ 5 ಅಡಿ ಪಿಟ್ ಹೊಡೆದು ಅಷ್ಟಕ್ಕೂ ವರ್ಮಿ ಕಾಂಪೋಸ್ಟ್ನ ತುಂಬಿ ಇವತ್ತು ಯಥೇಚ್ಛವಾಗಿ ಒಂದು ನಾಟಿ ವೆರೈಟಿನ ಅವರು ಡೆವಲಪ್ ಮಾಡಿದ್ದಾರೆ. 2000 ಗಿಡದಲ್ಲಿ ಅವರು ಬೆಳೆದು ಮಾರುಕಟ್ಟೆಗೆ ಕೊಡ್ತಾ ಇದ್ದಾರೆ. ಮತ್ತು ನಿನ್ನೆ ಒಂದು ವಿಡಿಯೋ ನೋಡೋ ಪ್ರಕಾರ ಪಂಜಾಬಲ್ಲಿ ಕೂಡ ಅತಿ ಹೆಚ್ಚು ಬಿಸಿಲಿರೋಂಥ ಪ್ರದೇಶದಲ್ಲಿ ಅವರು 1500 ಗಿಡ ಬೆಳೆದು 4ನೇ ವರ್ಷ ಇವತ್ತು ಅತಿ ಹೆಚ್ಚು ಫ್ರೂಟ್ಸ್ಗಳಲ್ಲಿಂದ ಬಂದು ಇವಾಗ ಮಾರ್ಕೆಟಿಗೆ ಹಾಕ್ತಾ ಇರೋಂಥ ಒಂದು ವಿಡಿಯೋ ನೋಡಿದೆ. ನಮ್ಮ ಕರ್ನಾಟಕದಲ್ಲಿ ಅಂತ ನೋಡೋಕೆ ಬಂದಾಗ ಎಸ್ಪೆಷಲಿ ಇದು ಎಲ್ಲ ಹವಾಗುಣಕ್ಕೂ ಹೊಂದ್ಕೊಳ್ಳೋ ಅಂಥ ಒಂದು ಕ್ರಾಪು. ಆದರೆ ನೀರು ನಿಲ್ಲ ಅಂತ ಜಾಗದಲ್ಲಿ ಬಿಲ್ವ ಬರಲ್ಲ. pH ಅನ್ನೋದು 9 ಇರೋ ಅಂಥ ಕಡೆ ಅಂಥ ಭೂಮಿ ಕೂಡ ಇದು ಸಸ್ಟೈನ್ ಆಗಿರೋ ಅಂಥ ಉದಾಹರಣೆಗಳಿದ್ದಾವೆ. ನಮ್ಮ ಕರ್ನಾಟಕಕ್ಕಿಂತ ಅತಿ ಹೆಚ್ಚು ಉಷ್ಣನ ತಡ್ಕೊಂಡು 10 ವರ್ಷದಿಂದ ಮಳೆ ಬೀಳದೇ ಇದ್ರೂ ಕೂಡ ಸಸ್ಟೈನ್ ಆಗಿರೋಂಥ ಉದಾಹರಣೆಗಳಿದೆ. ಉತ್ತರ ಭಾರತದಲ್ಲಿ ಇದು ಮುಖ್ಯವಾಗಿ ಫೇಮಸ್ ಆಗಿರೋದೇನೆ ಒಂದು ಸಮ್ಮರ್ ಫ್ರೂಟ್ ಅಂತ. ಸಮ್ಮರಲ್ಲಿ ನಿಮಗೆ ಬೀದಿ ಬೀದಿನಲ್ಲಿ ಇದ್ರದ್ದು ಶರಬತ್ತು ಮಾಡಿ ಕುಡಿತಾರೆ. ಯಾಕಂದರೆ ಮನುಷ್ಯನ ದೇಹಕ್ಕೆ ಅಷ್ಟು ಒಂದು ತಂಪು ಅನ್ನೋ ಕಾರಣಕ್ಕೋಸ್ಕರ. ಸೊ ಎಲ್ಲ ಥರ ರೈತರುಗಳು ಬೆಳಿಬೋದು, ಆದರೆ ನೀರು ನಿಲ್ಲ ಅಂತ ಜಾಗಗಳಿರಬಾರ್ದು. ಮಳೆ ಜಾಸ್ತಿ ಬರೋಂಥ ಕಡೆ ಕೂಡ ಗುಡ್ಡಗಾಡು ಪ್ರದೇಶದಲ್ಲಿ ನೀರು ನಿಲ್ಲದೇ ಇರೋ ಜಾಗಗಳಲ್ಲಿ ಖಂಡಿತ ಟ್ರೈ ಮಾಡ್ಬೋದು. ಮಳೆ ಬೀಳದೇ ಇರೋ ಜಾಗಕ್ಕೂ ಬೀಳೋ ಜಾಗಕ್ಕೂ ವ್ಯತ್ಯಾಸ ಏನಂದರೆ ಸ್ವಲ್ಪ ಆಕಾರದಲ್ಲಿ, ಸೈಜಲ್ಲಿ, ಟೇಸ್ಟಲ್ಲಿ ಡಿಫ್ರೆನ್ಸ್ ಆಗ್ಬೋದು. ಆದರೆ ಇದೆಲ್ಲ ವೆದರ್ಗೂ ಕೂಡ ಒಂದು ಹೊಂದ್ಕೊಳ್ಳೋ ಅಂಥ ಒಂದು ಆಧುನಿಕ ಕಲ್ಪವೃಕ್ಷ. ಏನಾಗಿದೆ ಇವತ್ತು ದೇಶ ವಿದೇಶಗಳಿಂದ ಬರೋ ಅಂಥ ಹಣ್ಣುಗಳನ್ನು ನಮ್ಮ ರೈತರುಗಳು ತುಂಬ ಮುತುವರ್ಜಿಯಿಂದ ತುಂಬ ಆತರಪಟ್ಟು ಹೋಗಿ ಸಾವಿರಾರು ಗಿಡಗಳು ಹಾಕಿ, ಇಲ್ಲ ಆ ವೆದರ್ಗೆ ಸೆಟ್ ಆಗದೆ ಸತ್ತೋಗ್ತವೆ, ಇಲ್ಲ ಅತಿ ಹೆಚ್ಚು ಬೆಳೆದು ಮಾರ್ಕೆಟಲ್ಲಿ ರೇಟ್ ಇಲ್ಲದಂಗೆ ಮಾಡ್ತಾರೆ. ಆದರೆ ನಾನು ಹೇಳೋಕೊಟ್ಟಿರೋದು ಇದು ಹೊಸ ತಳಿ ಅಲ್ಲ, ನಮ್ಮ ದೇಶದ್ದೇ ಸಾವಿರಾರು ವರ್ಷಗಳ ಪುರಾಣ ಇರೋ ಅಂಥದ್ದೇ, ಮತ್ತು ತುಂಬ ಹಾರ್ಡಿ ಆಗಿರೋಂಥ ಒಂದು ವೆರೈಟಿ. ಇದನ್ನ ನಾವು ನೋಡೋಕೆ ಹೋದರೆ ನೋಡಿ, ಇದರಿಂದ ಮುಖ್ಯವಾಗಿ ಇಡೀ ಒಂದು ವರ್ಷದ ಸಮ್ಮರ್ನ ನೀವು ಒಂದು ಫ್ರೂಟ್ನ ಸೀರೀಸ್ನ ನೋಡೋಕೆ ಹೋದರೆ ಅತಿ ಹೆಚ್ಚು ಯೂಸ್ ಆಗೋದು ಬಂದು ಇದು ಶರಬತ್ತಿಗೆ. ತುಂಬ ಶರಬತ್ತನ್ನು ಮಾಡಿ ಅಲ್ಲಿ ಒಂದು ಉತ್ತರ ಭಾರತದಲ್ಲಿ ಒಂದು ದೊಡ್ಡ ಹಬ್ಬನೇ ಮಾಡ್ತಾರೆ, ಬೇಲ್ ಡೇ ಅಂತಲೇ ಮಾಡ್ತಾರೆ. ಅವತ್ತಿನ ದಿನ ಅವರೆಲ್ಲರೂ ಪಾನಕಗಳನ್ನು ಮಾಡಿ ನಮ್ಮಲ್ಲಿ ರಾಮನವಮಿ ಮಾಡ್ದಂಗೆ ಅವರಲ್ಲಿ ಬೇಲ್ ಡೇನಲ್ಲಿ ಎಲ್ಲನೂ ಶರಬತ್ತನ್ನ ಮಾಡಿ ಹಂಚ್ತಾರೆ. ಈಗ ಬರೀ ಸಮ್ಮರಲ್ಲಿ ಮಾತ್ರ ಇಷ್ಟು ಒಳ್ಳೆ ಪ್ರಾಡಕ್ಟ್ನ ಕನ್ಸ್ಯೂಮ್ ಮಾಡಿದ್ರೆ ಸಾಲಲ್ಲ ಅನ್ನೋ ಕಾರಣಕ್ಕೆ ಅಲ್ಲಿ ಇವಾಗ ಆಲ್ರೆಡಿ ಮೊರಬ್ಬ ಅಂತ ಮಾಡ್ತಾರೆ, ಕ್ಯಾಂಡಿ ಅಂತ ಮಾಡ್ತಾರೆ, ಸ್ಕ್ವಾಶ್ ಮಾಡ್ತಾರೆ, ಆ ಜ್ಯೂಸ್ನ ರಸ ಮಾಡಿ ಇಟ್ಕೊಂಡು ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿಯೋ ಹಾಗೆ ಲಡ್ಡು ಮಾಡ್ತಾರೆ, ಮತ್ತು ಪೌಡ್ರ್ ಮಾಡ್ತಾ ಇದ್ದಾರೆ. ಸೊ ಇದ್ರಲ್ಲಿ ನಾನಾ ಥರವಾರಿ ಫ್ರೂಟ್ ಹಾಗೆ ಬೈ ಪ್ರಾಡಕ್ಟ್ಗಳು ಕೂಡ ಆಲ್ರೆಡಿ ಮಾರ್ಕೆಟಲ್ಲಿ ಇದೆ. ಕರ್ನಾಟಕದಲ್ಲಿ ಈಗ ಪರಿಚಯ ಆಗ್ತಾ ಇರೋದ್ರಿಂದ ನಮ್ಮ ರೈತರಿಗೆ ನಾನೇನು ಹೇಳ್ತೀನಿ ಅಂದರೆ, ನಾವು ಬೆಳೆದು ಹಣ್ಣನ್ನು ತೋರಿಸಿದ ತಕ್ಷಣವೇ ಜನಕ್ಕೆ ಅಟ್ರಾಕ್ಟ್ ಆಗುತ್ತೆ. ಯಾಕಂದರೆ ಆ ಸೈಜು ನಿಮಗೆ ಒಂದು ತೆಂಗಿನಕಾಯಿ ಗಾತ್ರಕ್ಕೆ ಬರೋ ಅಂಥ ವೆರೈಟಿಗಳು ಕೂಡ ಇದ್ದಾವೆ. 1.5ರಿಂದ 2 kg ಬರುತ್ತೆ. ತುಂಬ ಹೊಸ ವೆರೈಟಿ ಆಗಿರೋದ್ರಿಂದ ದಾರಿನಲ್ಲಿ ಹೋಗೋ ಜನರಿಗೆ ಒಂದು ಕ್ಯೂರಿಯಾಸಿಟಿ ಆಗುತ್ತೆ. ಮತ್ತು ಇದ್ರ ಉಪಯೋಗಗಳನ್ನು ನಾವು ಜನ ಕೇಳಿದಾಗ ಅವ್ರ ಮನೆಗಳಿಗೆ ತಗೊಂಡೋಗಿ ಅವರು ಪಾನೀಯವಾಗಿ ಮಾಡಿ ಮಕ್ಕಳುಗಳಿಗೆ ಕುಡಿಸೋವಂಥ ಪ್ರಕ್ರಿಯೆಗಳು ನಡೀತಾ ಇದೆ. ಮುಖ್ಯವಾಗಿ ಇಲ್ಲಿ ಒಂದು ಬಹಳ ದೊಡ್ಡ ಕನ್ಫ್ಯೂಷನ್ ಇದೆ, ಎಲ್ಲರಿಗೂ ಕನ್ಫ್ಯೂಷನ್ ಇದೆ. ಈಗ ಹೊಸದಾಗಿ ನೀವೆಲ್ಲರೂ ಇದ್ರ ಬಗ್ಗೆ ಕೇಳ್ತಿರೋದ್ರಿಂದ ಬಿಲ್ವಕ್ಕೂ ಬೇಲಕ್ಕೂ ತುಂಬ ಕನ್ಫ್ಯೂಷನ್ ಇದೆ. ಸೊ ನಾನೇನು ಹೇಳ್ತೀನಿ, ನಾವು ಬಿಲ್ವ ಅಂದ ತಕ್ಷಣ ಜನ ತಿನ್ಬೋದು ಅಂತ ಗೊತ್ತಿಲ್ಲದೆ ಇರೋದ್ರಿಂದ ಎಲ್ಲ ಬೇಲ ಅನ್ಕೊಂತ ಇದ್ದಾರೆ. ನಾನೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ನಮ್ಮ ಏಗಲ್ ಮಾರ್ಮಲಸ್ ಅಂತ ಕರೆಯುವಂಥ ಒಂದು ಬಿಲ್ವ. ನಮ್ಮಲ್ಲಿ ಇಷ್ಟು ದಿನ ತನಕ ವೈಲ್ಡ್ ತಳಿ ಇತ್ತು, ಪೂಜೆಗೆ ಬಳಸ್ತಾ ಇದ್ವು. ಈಗ ಇದು ಜ್ಯೂಸ್ ತಳಿ ಬಂದಿರೋಂಥದ್ದು. ಇದು ಬಿಲ್ವ. ಇದನ್ನ ಹಿಂದಿನಲ್ಲಿ ಬೇಲ್ ಅಂತಾರೆ. ಹಾಗಾಗಿ ಜನ ಕನ್ಫ್ಯೂಸ್ ಮಾಡ್ಕೊತಾ ಇದ್ದಾರೆ. ಹಿಂದಿ ಬೇಲ್ ಬೇರೆ, ಕನ್ನಡದ ಬೇಲ ಬೇರೆ. ಇದು ಲೀಫ್ ಟೆಕ್ಸ್ಚರ್ ನೋಡಿ, ಎರಡು ಬೇರೆ ಬೇರೆ ಜಾತಿ ತಳಿಗಳೇನೆ. ಎರಡರೂ ಅದರದ್ದು ಹಣ್ಣಿನ ಆಕಾರ, ಗಾತ್ರ, ಟೇಸ್ಟು ಎಲ್ಲವೂ ಡಿಫ್ರೆನ್ಸ್ ಇದೆ. ಸೊ ಹಾಗಾಗಿ ಜನ ಕನ್ಫ್ಯೂಸ್ ಆಗೋದು ಬೇಡ. ಇದನ್ನ ಮುಖ್ಯವಾಗಿ ಅಂತರ್ಬೆಳೆಯಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಅತಿ ಹೆಚ್ಚು ಬಿಸಿಲನ್ನು ಎಕ್ಸ್ಪೆಕ್ಟ್ ಮಾಡುತ್ತೆ, ಅತಿ ಕಡಿಮೆ ನೀರನ್ನು ಎಕ್ಸ್ಪೆಕ್ಟ್ ಮಾಡುತ್ತೆ. ಸೊ ಹಾಗಾಗಿ ಓಪನ್ ಲ್ಯಾಂಡ್ಗಳಲ್ಲಿ ಬಳಸ್ಬೋದು. ಇದನ್ನು ಯೂಶಲಿ 25 ಅಡಿ 25 ಅಡಿಗೆ ಪ್ಲಾಂಟೇಶನ್ ಮಾಡ್ಬೋದು. ಇವೆಲ್ಲ ಗ್ರಾಫ್ಟ್ ಗಿಡಗಳು, ಬೀಜದ ಗಿಡಗಳಲ್ಲ. ಬೀಜದ ಗಿಡ ಕೂಡ ಹಣ್ಣು ಕೊಡ್ತವೆ, ಆದರೆ ಬೀಜದ ಗಿಡ 8ರಿಂದ 10 ವರ್ಷ ಟೈಮ್ ತಗೊಳುತ್ತೆ ಅಂತ ಹೇಳ್ತಾರೆ. ನೀವು ಗ್ರಾಫ್ಟ್ಗಳೇನು ನೋಡ್ತಾ ಇದ್ದೀರಾ, ಅದು 3 ವರ್ಷದಲ್ಲೇ ಫಸಲನ್ನು ಕೊಡುತ್ತೆ. 25 ಅಥವಾ ಹೈ ಡೆನ್ಸಿಟಿ ಮಾಡ್ತೀನಿ, ಸ್ವಲ್ಪ ಟ್ರಿಮ್ಮಿಂಗ್ ಮಾಡ್ತೀನಿ, ನೇಚರಲ್ಲೇ ಇದು ಸ್ವಲ್ಪ ರೌಂಡ್ ಶೇಪ್ ಬೆಳೆಯುವಂಥದ್ದು. ನಮ್ಮ ವೈಲ್ಡ್ ವೆರೈಟಿ ಥರ ತುಂಬ ಹೈಟ್ ಹೋಗಲ್ಲ. 10ರಿಂದ 12 ಅಡಿ ಕ್ಯಾನೋಪಿ ನಾವು ಮೇಂಟೈನ್ ಮಾಡ್ಬೋದು. ಸೊ 20 ಬೈ 20 ಅಥವಾ 25 ಬೈ 25 ಹಾಕ್ಬೋದು. ಅಂತರ ಬೆಳೆ ಇದ್ರ ಮಧ್ಯೆನೂ ಹಾಕ್ಲಿಕ್ಕೆ ಬರಲ್ಲ, ಯಾಕಂದರೆ 2 ವರ್ಷದಲ್ಲಿ ಇದು ಅಗಲ ಆಗುತ್ತೆ. ಇದನ್ನು ಪರ್ಟಿಕ್ಯುಲರ್ ಆಗಿ ಅದಕ್ಕೆ ಅಂತಲೇ ಸೀಮಿತವಾಗಿ ಇಡಬೇಕು. ನಾನು ಇಲ್ಲಿ ತನಕ ಕೇಳ್ಪಟ್ಟಿರೋ ಪ್ರಕಾರ ಒಂದು 24 ವೆರೈಟಿಗಳನ್ನು ಉತ್ತರ ಭಾರತದಲ್ಲಿ ಡೆವಲಪ್ಮೆಂಟ್ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಡಾಕ್ಟರ್ AK Singh ಅಂತ ಗೋಧ್ರಾದಲ್ಲಿ ಅವರು ಸೈಂಟಿಸ್ಟು. ಅವರು ಒಂದು ಗೋಮಾಯಾಶಿ ಅನ್ನೋ ಒಂದು ತಳಿನ ಹುಟ್ಟು ಹಾಕಿದ್ದಾರೆ ಅವರ ಸಂಸ್ಥೆ. ಸೊ ಅದು ಬಹಳಷ್ಟು ಪ್ರಖ್ಯಾತಿಯನ್ನು ಪಡ್ಕೊಂಡಿದೆ. 1 kgಯಿಂದ 2.5 kg ತನಕ ಅದು ಫ್ರೂಟನ್ನು ಬರುತ್ತೆ. ಅದೇ ಥರ ನಮ್ಮ ವಾರಣಾಸಿನಲ್ಲಿ ಆಚಾರ್ಯ ನರೇಂದ್ರ ದೇವ್ ವಿದ್ಯಾಲಯದವರು ಅವರೊಂದು ನರೇಂದ್ರ ಬೇಲ್ ಅಂತ NB7, NB9, NB5 ಅಂತ ಮಾಡಿದ್ದಾರೆ. ಬಹಳಷ್ಟು ತಳಿಗಳು ಅಲ್ಲಿ ಪ್ರಖ್ಯಾತಿ ಆಗಿದೆ. ಅದರಲ್ಲಿ ಈಗ ನಮಗೆ ಸದ್ಯಕ್ಕೆ ನಮ್ಮ ಮೈಸೂರಿಗೆ ಗೋಮಾಯಾಶಿ ಮತ್ತು ನರೇಂದ್ರ ಬೇಲಲ್ಲಿ 3 ವೆರೈಟಿಗಳನ್ನು ನಾವು ಇವಾಗ ಕರ್ನಾಟಕಕ್ಕೆ ತಂದಿದ್ದೀವಿ. ಇವುಗಳಲ್ಲಿ ಏನು ಡಿಫರೆನ್ಸ್ ಅಂದರೆ ನಿಮಗೆ ಆಕಾರದಲ್ಲಿ ವ್ಯತ್ಯಾಸ ಇರುತ್ತೆ, ತೂಕದಲ್ಲಿ ವ್ಯತ್ಯಾಸ ಇರುತ್ತೆ, ಕಲರಲ್ಲಿ ವ್ಯತ್ಯಾಸ ಇರುತ್ತೆ, ಟೇಸ್ಟಲ್ಲೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಆದರೆ ಈ 4 ವೆರೈಟಿನೂ ಜ್ಯೂಸು ಕೂಡ ಮಾಡಬಹುದು, ಬೈ ಪ್ರಾಡಕ್ಟ್ಗಳು ಕೂಡ ಮಾಡಬಹುದು, ಎಲ್ಲದಕ್ಕೂ ಯೂಸ್ ಆಗುತ್ತೆ. ನೀವೆಲ್ಲ ನೋಡಿರ್ತೀರ, ದೇವಸ್ಥಾನಗಳಲ್ಲಿರ್ಬೋದು, ಇಲ್ಲ ಜಗಲಿ ಕಟ್ಟೆಗಳಲ್ಲಿರ್ಬೋದು, ಸಾಕಷ್ಟು ಬಿಲ್ವಾದ ಗಿಡಗಳನ್ನು ನೀವು ನೋಡಿರ್ತೀರಿ. ನೀವು ಅದನ್ನು ಅಬ್ಸರ್ವ್ ಮಾಡ್ತಾ ಹೋದರೆ ಅದಕ್ಕೆ ಯಾರೂ ನೀರು ಕೊಡಲ್ಲ, ಅದಕ್ಕೆ ಯಾರೂ ಗೊಬ್ಬರ ಕೊಡಲ್ಲ, ತನ್ನಂತಾನೇ ಸಸ್ಟೈನ್ ಆಗೋಂಥ ಕೆಪಾಸಿಟಿ ಇದೆ. ಹಾಗೆ ಈ ಜ್ಯೂಸ್ ಬಿಲ್ವ ಕೂಡ ಅದೇ ಥರ ತನ್ನಂತಾನೇ ಸಸ್ಟೈನ್ ಆಗೋ ಕೆಪಾಸಿಟಿ ಇರುತ್ತೆ. ನಾವು ಆವಾಗಲೇ ಹೇಳ್ದಂಗೆ 1 ಇಯರ್ ಅದಕ್ಕೆ ಬೇಕಾಗಿರೋ ಅಷ್ಟು ನೀರನ್ನು 15 ದಿನ 20 ದಿನಕ್ಕೆ ಒಂದ್ಸಲ ಡ್ರಿಪ್ ಮೂಲಕ ನಾವು ಕೊಟ್ಕೊಂಡ್ರೆ ಒಂದು ವರ್ಷ ಆದ ನಂತರ ಮಳೆ ಬೀಳೋಂಥ ಜಾಗಗಳಲ್ಲಿ ಮಳೆಗೆ ಸಸ್ಟೈನ್ ಆಗುತ್ತೆ, ಅದಕ್ಕೆ ನೀರು ಕೇಳೋದೇ ಇಲ್ಲ. ಮತ್ತು ಇದರ ಎಲೆಗಳಿಂದ ಬಿಲ್ವ ಕಷಾಯ ಮಾಡಿ ಬೇರೆ ಗಿಡಗಳಿಗೆ ಕೊಡೋದನ್ನು ನಾವು ಮುಂಚೆ ಎಲ್ಲ ಅಭ್ಯಾಸ ಮಾಡಿದ್ವು. ಹೇಗೆ ನಾವು ಬೇವಿನ ಕಷಾಯ ಮಾಡ್ತೀವೋ ಬಿಲ್ವದ ಕಷಾಯ ಕೂಡ ಗಿಡಗಳಿಗೆ ಆರ್ಗ್ಯಾನಿಕ್ ಆಗಿ ಬೆಳೆಯೋಂಥವ್ರಿಗೆ ಅದು ತುಂಬ ಡಿಮ್ಯಾಂಡ್ ಇದೆ. ಸೊ ಇದಕ್ಕೆ ಕೀಟಬಾಧೆ ಇಲ್ಲ ಅಂತಲ್ಲ, ಆದರೆ ತುಂಬ ಕಡಿಮೆ. ಬಂದರೂ ಕೂಡ ಅದು ತನ್ನಂತಾನೆ ಸಸ್ಟೈನ್ ಆಗೋಂಥ ಕೆಪಾಸಿಟಿ ಇದೆ. ಮತ್ತು ಬೇರೆ ಕ್ರಾಪ್ಗಳಿಗೆ ಬರೋದಕ್ಕೊಂದು ಬಂದಾದ್ಮೇಲೆ ಒಂದು ಔಷಧಿ ಹೊಡೆಯೋ ಥರ ಇಷ್ಟು ಔಷಧಿ ಹೊಡೆಯೋ ಅವಶ್ಯಕತೆ ಇಲ್ಲ. ಗೊಬ್ಬರ ತನ್ನಂತಾನೆ ಭೂಮಿ ಒಳಗಡೆ ಅದು ಸಸ್ಟೈನ್ ಆಗೋ ಕೆಪಾಸಿಟಿ ಇರೋದ್ರಿಂದ ನಡಬೇಕಾದ್ರೆ 2x2 pit ಹೊಡೆದು ಒಳ್ಳೆ ಆರ್ಗ್ಯಾನಿಕ್ ಮ್ಯಾಟ್ರ್ಗಳನ್ನು ಮಿಕ್ಸ್ ಮಾಡಿ ಪ್ಲಾಂಟೇಷನ್ ಮಾಡಿ ಮೊದಲ 2 ತಿಂಗಳುಗಳು ವಾರಕ್ಕೆ 2-3 ನೀರು ಕೊಟ್ಟು ತದನಂತರ 15 ದಿನ ನೀರು ಕೊಟ್ಟರು ಕೂಡ ಮುಂದೊಂದು ದಿನ ಒಂದು ವರ್ಷ ಆದಮೇಲೆ ನೀರನ್ನು ಸ್ಟಾಪ್ ಮಾಡ್ಬೋದು. 6 ತಿಂಗಳಿಂದ ನಾವು ಸೈಂಟಿಸ್ಟ್ಗಳ ಬಾಯಲ್ಲಿ ಕೇಳಿದ್ದು ಮತ್ತು ಒಂದಷ್ಟು ಆರ್ಟಿಕಲ್ಸ್ಗಳು ಓದಿದ ಮೇಲೆ ನಮಗೆ ಗೊತ್ತಾಗಿದ್ದು, ಇದನ್ನು ಗಟ್ ಡಾಕ್ಟರ್, ಉದರದ ಡಾಕ್ಟರ್ ಅಂತಲೇ ಕರಿಬೋದು. ಯಾಕಂದರೆ ಮನುಷ್ಯನಿಗೆ ಎಲ್ಲ ಕಾಯಿಲೆಗಳು ಶುರುವಾಗೋದೇ ಹೊಟ್ಟೆಯಿಂದ. ಸೊ ಆ ಹೊಟ್ಟೆನ ಒಂದು ಕ್ಲೀನ್ ಮಾಡೋದಕ್ಕೆ ಮುಖ್ಯವಾಗಿ ಒಂದು ಯೂಸ್ ಇರೋಂಥದ್ದು ಬಿಲ್ವದ ಹಣ್ಣಿನ ಪ್ರಾಡಕ್ಟ್ಗಳು. ಮತ್ತು ಆಯುರ್ವೇದದಲ್ಲಿ ಸಾಕಷ್ಟು ಇದರ ಎಲೆಯಿಂದ ಹಿಡಿದು ಇದರ ಬೇರೆ ತನಕ ಪ್ರತಿಯೊಂದು ಪದಾರ್ಥನೂ ಡಿಫ್ರೆಂಟ್ ಆಸ್ಪೆಕ್ಟ್ಸ್ ಡಿಫ್ರೆಂಟ್ ರೋಗಗಳಿಗೆ ಬಳಸ್ತಾರೆ. ಈವನ್ ಡಯಾಬಿಟಿಸಿಗೆ ತುಂಬ ಒಳ್ಳೆಯದಂತ ಹೇಳ್ತಾರೆ. ಮತ್ತು ಹೊಟ್ಟೆಯಲ್ಲಿರೋಂಥ ಹುಣ್ಣುಗಳಿಗೆ ಮುಖ್ಯವಾಗಿ ಇದು ಹೆಲ್ಪ್ ಆಗುತ್ತೆ. ನಾವು ಡೈಲಿ ಕನ್ಸಂಪ್ಷನ್ ಮಾಡೋದ್ರ ಮೂಲಕ ಹೊಟ್ಟೆಯಲ್ಲಿರೋಂಥ ಡಿಫ್ರೆಂಟ್ ಟೈಪ್ ಆಫ್ ಹುಣ್ಣುಗಳನ್ನು ಇದು ಮತ್ತು ಬಾಯಿ ಹುಣ್ಣು ಕೂಡ ಇದು ತುಂಬ ಒಳ್ಳೆಯದಂತ ನಾನು ತಿಳ್ಕೊಂಡಿರೋದು ಇತ್ತೀಚಿನ ದಿನಗಳಲ್ಲಿ ಓದಿರೋದ್ರ ಮೂಲಕ ನಾನು ತಿಳ್ಕೊಂಡಿದ್ದೀನಿ. ನಾನು ನರ್ಸರಿಯವನಾಗಿ ಈಗ 7,000 ಗಿಡಗಳನ್ನು ತಂದು ಅದರಲ್ಲಿ ಪ್ರೀ ಬುಕ್ಕಿಂಗ್ ಇದ್ದಂಥ 4,000 ಗಿಡ ಕೊಟ್ಟ ನಂತರ ಈಗ ಇನ್ನೂ 3,000 ಗಿಡಗಳನ್ನು ನಾನು ರೈತರಿಗೆ ಕೊಡಬೇಕಾದ್ರೆ ಎಲ್ಲರಿಗೂ ಫಸ್ಟ್ ಕಾಡ್ತಾ ಇರೋಂಥ ಪ್ರಶ್ನೆ ಮಾರ್ಕೆಟ್ ಇದೆಯಾ ಅಂತ. ಸೊ ನಾನು ಯಾವಾಗಲೂ ನಂಬಿರೋದು ಏನಂದರೆ, ಒಂದು ಹೊಸತನಕ್ಕೆ ಮಾರ್ಕೆಟ್ ಇದ್ದೇ ಇರುತ್ತೆ. ಅದರಲ್ಲಿ ಈಗ ಆಲ್ರೆಡಿ ಇರೋ ಅಂಥ ವೆರೈಟಿಗಳಲ್ಲೇ ನೀವು ಮಾಡ್ತಾ ಬಂದಾಗ ಮಾರ್ಕೆಟ್ ಮಾಡೋದು ಕಷ್ಟ. ಇದು ನಮ್ಮ ಜನರಿಗೆ ಪರಿಚಯನೇ ಇಲ್ಲ. ಇದರ ಹಣ್ಣನ್ನು ನೋಡ್ತಾ ಇದ್ದಂಗೆ ಅಟ್ರಾಕ್ಟ್ ಆಗಿ ಬಂದಾಗ ರೈತರು ಹೈವೇಗಳಲ್ಲಿ ಇಟ್ಟು ಖಂಡಿತವಾಗ್ಲೂ ವ್ಯಾಪಾರ ಮಾಡ್ಬೋದು. ಮತ್ತು ಇದನ್ನು ಜ್ಯೂಸ್ ಮಾಡಿ ಮಾರಾಟ ಮಾಡ್ಬೋದು. ನಾವಾಗಿದ್ದು ನಾವೇ ಬೇರೆ ಹಣ್ಣುಗಳನ್ನು ಮಾರ್ಕೆಟ್ ಹುಡ್ಕೊಂಡು ಹೋಗೋದಕ್ಕಿಂತ ಇದನ್ನು ನಾವೇ ಸ್ವಯಂ ಮಾರ್ಕೆಟ್ ಮಾಡೋದ್ರಿಂದ ಅತಿ ಹೆಚ್ಚು ಲಾಭ ಕೂಡ ರೈತನಿಗೆ ಸಿಗುತ್ತೆ. ಈ ಎಲ್ಲನೂ ನಾವು ನೋಡ್ತಾ ಇದ್ದಾಗ ನಮ್ಮ ಸ್ನೇಹಿತರಿಗೆ ನಾವು ಈ ವಿಷಯಗಳನ್ನು ಹೇಳಿದಾಗ ಅವ್ರು ಎಷ್ಟು ಇಂಟ್ರೆಸ್ಟನ್ನು ಪಟ್ಟು ಈಗ ಅವರೊಂದು ಬಿಲ್ವಾಷ್ಟಕಮ್ ಅಂತ ಒಂದು ಕಂಪ್ನಿನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಸೊ ಬಿಲ್ವಾಷ್ಟಕಮ್ ಏನು ಮಾಡುತ್ತೆ ಇವಾಗ ನಮ್ಗೆ ಇನ್ನು ಈಗೆಲ್ಲ ನೆಟ್ರೆ ಇನ್ನು 3 ವರ್ಷ ಆಗುತ್ತೆ. ನಾವು ನಮ್ಮ ಜಮೀನಲ್ಲಿ ನೆಟ್ರೆ ಇನ್ನು 3 ವರ್ಷ ಆಗುತ್ತೆ. ಅದು ಬರೋ ತನಕ ನಾವು ಉತ್ತರ ಭಾರತದಿಂದ ಫ್ರೂಟ್ಗಳನ್ನು ತರಿಸಿ ಇಲ್ಲಿ ನಮ್ಮ ಕರ್ನಾಟಕಕ್ಕೆ ತಕ್ಕಂತೆ ಅಲ್ಲಿ ಏನು ಮೊರಬ್ಬ ಮಾಡ್ತಾರೆ, ನಮ್ಮ ಕರ್ನಾಟಕ ಶೈಲಿನಲ್ಲಿ ಇದರಲ್ಲಿ ತೊಕ್ಕಿರ್ಬೋದು, ಉಪ್ಪಿನಕಾಯಿ ಇರ್ಬೋದು. ಸೊ ಬಹಳಷ್ಟು ಬೈ ಪ್ರಾಡಕ್ಟ್ಗಳನ್ನು ಈಗ ಮಾಡಿ ನಮ್ಮ ಕರ್ನಾಟಕ ಜನತೆಗೆ ಪರಿಚಯ ಮಾಡಬೇಕು ಅಂತ ಅವ್ರು ಹೊರಟಿದ್ದಾರೆ. ಸೊ ಇನ್ನು 3 ವರ್ಷದಲ್ಲಿ ಹಣ್ಣು ಬರೋ ಅಷ್ಟರಲ್ಲಿ ಈಗಿನ ಅವೇರ್ನೆಸ್ ನಾನು ನೋಡ್ದಂಗೆ ಪ್ರತಿದಿನ ಎಷ್ಟು ಚೆನ್ನಾಗಿ ಜನರಿಗೆ ಮುಟ್ತಾ ಇದೆ ಅನ್ನೋದಾದರೆ 3 ವರ್ಷದಲ್ಲಿ ಬಹಳ ದೊಡ್ಡ ಮಾರ್ಕೆಟೇ ಇದಕ್ಕೆ ಕ್ರಿಯೇಟ್ ಆಗುತ್ತೆ. ಸೊ ಏನೂ ಬೆಳೆಯೋಕ್ಕಾಗದೇ ಇರೋಂಥ ಜಾಗದಲ್ಲಿ ನೀವೊಂದು ಬಿಲ್ವವನ್ನು ಬೆಳೆದ್ರೆ ನಿಮಗೆ ನಿಯರ್ ಬೈಲಿರೋಂಥ ಒಂದು ಬೀದಿ ಬದಿ ವ್ಯಾಪಾರಗಳಿಗೆ ನೀವು ಒಂದು ಹೊಸ ಒಂದು ಉತ್ಪನ್ನವನ್ನು ಕೊಟ್ಟಂಗೆ ಆಗುತ್ತೆ. ಮತ್ತು ಜ್ಯೂಸ್ ಅಂಗಡಿಗಳಿಗೆ ಹೋಗಿ ನೀವು ಇದೊಂದು ಹೊಸದು ಒಂದು ಹೊಟ್ಟೆಗೆ ಒಳ್ಳೆ ಪಾನೀಯ ಅಂತ ನೀವು ಮಾರ್ಕೆಟ್ ಮಾಡ್ಬೋದು. ಮತ್ತು ಬೆಂಗಳೂರು ಅಂತ ಸಿಟಿಯಲ್ಲಿದ್ದರೆ ಎಲ್ಲ ಪಾರ್ಕ್ಗಳ ಮುಂದೆ ಇವತ್ತೇನು ಗರ್ಕೆ juice, beetroot juice, carrot juice ಕುಡಿತಾರೋ ಅದ್ರ ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಬಿಲ್ವದ ಜ್ಯೂಸನ್ನು ಕೂಡ ನಾವು ಮಾರ್ಕೆಟ್ ಮಾಡ್ಬೋದು. ಈ ನಿಟ್ಟಿನಲ್ಲಿ ನಾವು ಕೂಡ ಹೋರಾಡ್ತಾ ಇದ್ದೀವಿ. ಸೊ ಯಾರು ಬೇಕಾದ್ರೂ ರೈತರು ಇದನ್ನು ಮಾರ್ಕೆಟ್ ಪಾಯಿಂಟಿಂದ ಅಷ್ಟು ಟೆನ್ಷನ್ ಆಗೋ ಅವಶ್ಯಕತೆ ಇಲ್ಲ. ಇನ್ನು 3 ವರ್ಷದಲ್ಲಿ ಅತ್ಯಂತ ಒಳ್ಳೆ ಮಾರ್ಕೆಟ್ ಇದು ಕ್ರಿಯೇಟ್ ಆಗುತ್ತೆ. 10 ವರ್ಷಗಳಿಂದ ಸಸ್ಯಧಾಮ ನರ್ಸರಿ ಮೈಸೂರಿನಲ್ಲಿ ಪ್ರಚಲಿತವಾಗಿದೆ. ನಾವು ಸಾಕಷ್ಟು ಲ್ಯಾಂಡ್ಸ್ಕೇಪ್ಗಳನ್ನು ಮಾಡ್ತಾ ಇರ್ತೀವಿ ಮತ್ತು ಎಷ್ಟೋ ಹೊಸ ವೆರೈಟಿಗಳು ನಾವು ಕೂಡ ಬೇರೆ ಎಕ್ಸೋಟಿಕ್ ಫ್ರೂಟ್ಸ್ಗಳನ್ನು ಮಾರ್ತೀವಿ. ಆದರೆ ನನಗೆ ಯಾವತ್ತೂ ಅವುಗಳನ್ನು ಪ್ರಮೋಟ್ ಮಾಡಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಆಗಲಿ ಉದ್ದೇಶ ಆಗಲಿ ಬರಲಿಲ್ಲ. ಇದು ನಾನು ನನ್ನ ಸ್ವಂತಕ್ಕೆ ಅಂತ ತರಿಸಿದಾಗ ಇದರ ಉಪಯೋಗಗಳನ್ನ ನೋಡಿದಾಗ ಎಸ್ಪೆಷಲಿ ಇದು ಭೂಮಿಗೂ ಕೂಡ ವರದಾನ ಅನ್ನೋ ಒಂದು ಅನಿಸಿಕೆ ನನ್ನಲ್ಲಿ ಹುಟ್ಟಿದಾಗ ಇದನ್ನು ಮಾಡಲೇಬೇಕು ಅಂತ ತಂದು ನಾವು ಇವಾಗ ಜನರಿಗೆ ಪರಿಚಯ ಮಾಡೋದಕ್ಕೆ ನಾನು ಈ ಮೂಲಕ ಬಂದು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ನಾವು ಇದನ್ನು ಗುಜರಾತ್ ಮತ್ತು ವಾರಣಾಸಿಯಿಂದ 2000 ಕಿಲೋಮೀಟ್ರು ರಿಸ್ಕನ್ನ ತಗೊಂಡು ನಾವು ಅಲ್ಲಿಂದ ತರಿಸಿ ಇದನ್ನು ರೆಡಿ ಮಾಡಿ ಈಗ ನಾವು ರೈತರುಗಳಿಗೆ ಕೊಡ್ತಾ ಇದ್ದೀವಿ. ಸೊ ನಾವು ಒಂದು ಗಿಡನ 250 ರೂಪಾಯಿಗೆ ನಾವು ರೈತರುಗಳಿಗೆ ಮುಟ್ಟಿಸ್ತಾ ಇದ್ದೀವಿ. ಇದು ಕಸಿ ಗಿಡ, 3ನೇ ವರ್ಷಕ್ಕೆ ನಿಮಗೆ ಫಸಲು ಕೊಡೋಕ್ಕೆ ಶುರು ಮಾಡುತ್ತೆ. ಮತ್ತು ಬಿಲ್ವದ್ದು ಇನ್ನೊಂದು ಅತ್ಯದ್ಭುತವಾದ ಒಂದು ಅಡ್ವಾಂಟೇಜ್ ರೈತರಿಗೆ ಏನಂದರೆ ಇದ್ರ ಕೀಪಿಂಗ್ ಕ್ವಾಲಿಟಿ 15 ದಿವಸದಿಂದ 20 ದಿನದ ತನಕ ಇರುತ್ತೆ. ಸೊ ರೈತ ಕಿತ್ತ ತಕ್ಷಣ 2 ದಿನ 3 ದಿನದಲ್ಲಿ ಕೊಡಬೇಕು ಅನ್ನೋ ಟೆನ್ಷನ್ ಇರಲ್ಲ. ಸೊ 20 ದಿನ ನಿಮ್ಮ ಕೀಪಿಂಗ್ ಕ್ವಾಲಿಟಿ ಇರೋದ್ರಿಂದ ನೀವು ಇದನ್ನು ಮಾರ್ಕೆಟ್ಗಳಿಗೆ ಹತ್ತಿರದ ಸಿಟಿಗಳಿಗೆ ಕೊಡೋದಕ್ಕೆ ನಿಮಗೆ ಟೈಮ್ ಸಿಗುತ್ತೆ. ಮತ್ತು ಹಣ್ಣು ಆದಮೇಲೆ ನಿಮಗೆ ಬೈ ಪ್ರಾಡಕ್ಟ್ ಆಗಲ್ಲ. ದೋರ್ಗಾಯಲ್ಲಿದ್ದಾಗಲೇ ಮೊರಬ್ಬ ಮಾಡ್ತಾರೆ ಮತ್ತು ಕ್ಯಾಂಡಿ ಮಾಡ್ತಾರೆ. ಹಣ್ಣು ಆದಮೇಲೆ ಜ್ಯೂಸಿಗೆ ಮಾತ್ರ ಉಪಯೋಗ ಇರುತ್ತೆ. ಅದ್ರ ಮೂಲಕವಾಗಿ ನೀವು ಕಾಯಿ ಇದ್ದಾಗಲೇ ಯಾರು ಬೈ ಪ್ರಾಡಕ್ಟ್ ಮಾಡೋ ಅಂಥವ್ರಿಗೆ ನೀವು ಅದನ್ನು ಕೊಡ್ಬೋದು. ಮತ್ತು ಹಣ್ಣು ಆದಮೇಲೆ ಶರ್ಬತ್ ಮಾಡಿ ಹಂಚ್ಬೋದು. ನನ್ನ ಎಲ್ಲ ಸ್ನೇಹಿತರಿಗೆ ನಾನು ಏನು ಹೇಳ್ತೀನಿ ಅಂದರೆ, ಉತ್ಪ್ರೇಕ್ಷೆಗೆ ಹೇಳ್ತೀನಿ ಅಂತಲ್ಲ, ನಾ ಕಂಡಂಥ ನನ್ನ 10 ವರ್ಷದ ಈ ಒಂದು ಜರ್ನಿಯಲ್ಲಿ ಅತ್ಯದ್ಭುತವಾದ ಒಂದು ಎಲ್ಲರಿಗೂ ಉಪಯೋಗ ಇರೋಂಥ ಒಂದು ತಳಿ ಅಂದರೆ ಇದು ಜ್ಯೂಸ್ ಬಿಲ್ವ. ಕಮರ್ಷಿಯಲ್ ಮಾಡೋರು ತಮಗೆ ನೀರಿಲ್ಲ, ಬಂಡವಾಳದ ಕೊರತೆ, ಒದ್ದಾಡ್ತಿರೋಂಥವ್ರುಗಳು ಇದನ್ನು ಖಂಡಿತವಾಗೂ ಹಾಕಿ. ಯಾರು ಜಮೀನಿರುತ್ತೋ ಅಂಥವರು ನಿಮ್ಮ ನಿಮ್ಮ ಜಮೀನಲ್ಲಿ 1 ಗಿಡ, 2 ಗಿಡ, 5 ಗಿಡಗಳನ್ನು ದಯವಿಟ್ಟು ಹಾಕಿ. ನಿಮ್ಮ ಮನೆ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ. ಮತ್ತು ಮನೆಗಳಲ್ಲೂ ಕೂಡ ನಿಮ್ಮ ಹಿತ್ತಲಲ್ಲಿ ಜಾಗ ಇರೋಂಥವ್ರು, ಕಸಿ ಗಿಡ ಆಗಿರೋದ್ರಿಂದ ಸ್ವಲ್ಪ ಜಾಗ ಜಾಸ್ತಿ ಇರೋಂಥವ್ರು ಕೂಡ ಒಂದೊಂದು ಗಿಡಗಳನ್ನು ಖಂಡಿತವಾಗ್ಲೂ ಹಾಕೋಬೋದು. ಸೊ ಆದಷ್ಟು ನೀವು ಬಿಲ್ವವನ್ನು ನೆಡಿ, ಇತರರಿಗೂ ಬಿಲ್ವವನ್ನು ನೆಡೋದಕ್ಕೆ ನೀವು ಉತ್ತೇಜನ ಕೊಡಿ ಅಂತ ನಾನು ಕೊನೆಯದಾಗಿ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಮನೆಗಳಲ್ಲಿ ಜ್ಯೂಸ್ ಹಾಗೆ ಅದರ ಬೈ ಪ್ರಾಡಕ್ಟ್ಗಳನ್ನು ಕನ್ಸ್ಯೂಮ್ ಮಾಡೋದ್ರ ಮುಖಾಂತರ ನಿಮ್ಮ ಆರೋಗ್ಯ ಮತ್ತು ಮುಂದಿನ ಪೀಳಿಗೆ ಆರೋಗ್ಯ ಕೂಡ ನಾವೆಲ್ಲರೂ ಕಾಳಜಿ ಮಾಡಬೇಕು. ನಾವೆಲ್ಲ ಆಧುನೀಕರಣದಲ್ಲಿ ಇವತ್ತು ಮುಳುಗೋಗಿ ನಮ್ಮ ಮುಂದಿನ ಮಕ್ಕಳ ಭವಿಷ್ಯನ ನಾವು ಯೋಚನೆ ಮಾಡ್ತಾನೆ ಇಲ್ಲ. ನಾವು ಬರೀ ಪ್ರಕೃತಿ ನಾಶದ ಕಡೆಗೆ ಹೋಗ್ತಾ ಇದ್ದೀವಿ. ದಯಮಾಡಿ ಬಿಲ್ವವನ್ನು, ಜ್ಯೂಸ್ ಬಿಲ್ವವನ್ನು ನೆಡೋದ್ರ ಮೂಲಕ ಹತ್ತಾರು ಗಿಡಗಳನ್ನು ನೆಡೋದ್ರ ಮೂಲಕ ನಮ್ಮ ಕೈಲಾದ ಸಹಾಯವನ್ನು ನಾವು ಭೂಮಿ ತಾಯಿಗೆ ಮಾಡೋಣ ಅಂತ ಹೇಳ್ತೀನಿ.